ಮಾರ್ಚ್ ಇಪ್ಪತ್ತೆರಡರಂದು ಚೆನ್ನೈನ ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ನ ಉದ್ಘಾಟನಾ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಹಾಲಿ ಚಾಂಪಿಯನ್ ಚೆನ್ನೈ ಸೂಪರ್ ಕಿಂಗ್ಸ್ ತಂಡಗಳು ಮುಖಾಮುಖಿಯಾಗಿದ್ವು. ಈ ಪಂದ್ಯದಲ್ಲಿ ಆರ್ಸಿಬಿ ಚೆನ್ನೈ ವಿರುದ್ಧ ಸೋತಿದೆ. ಚೆಪಾಕ್ ಸ್ಟೇಡಿಯಂನಲ್ಲಿ ಆರ್ಸಿಬಿಯ ಸೋಲಿನ ಸರಣಿ ಈಗಲೂ ಕೂಡ ಮುಂದುವರೆದಿದೆ. Anuj Rawath ಹಾಗೂ Dinesh Karthik ಹೋರಾಟ ವ್ಯರ್ಥವಾಯಿತು. ಚೆನ್ನೈ ಟೀಮ್ನ ಸಾಂಘಿಕ ಪ್ರದರ್ಶನದಿಂದ ಚೆನ್ನೈಗೆ ಗೆಲುವಾಯಿತು. ಇನ್ನು ಈ ಪಂದ್ಯದಲ್ಲಿ ಅನೇಕ ವಿಶೇಷ ಕ್ಷಣಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಯಾಕೆಂದ್ರೆ ಎಂಎಸ್ ಧೋನಿ ನಂತರ ಸಿಎಸ್ಕೆ ತಂಡದ ಹೊಸ ನಾಯಕನಾಗಿ Ruturaj Gaikwad ನೇಮಕವಾಗಿದೆ. Dhoni as usual wicket keeper ಆಗಿ ತಮ್ಮ ಕಾರ್ಯವನ್ನ ಮುಂದುವರಿಸಿದ್ರು. ಆರಂಭಿಕ ಪಂದ್ಯ ಶುರುವಾದ ಕೇವಲ ಮೂವತ್ತು ನಿಮಿಷಗಳಾದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ Virat Kohli ಹಾಗೆ ಎಂಎಸ್ ಧೋನಿ ಅವರನ್ನ ಒಳಗೊಂಡ ವಿಶೇಷ ಕ್ಷಣ ವೈರಲ್ ಆಗಿದೆ. ಬರೋಬ್ಬರಿ ಹತ್ತು ತಿಂಗಳಾದ್ಮೇಲೆ ಇಬ್ಬರು ದಿಗ್ಗಜ ಕ್ರಿಕೆಟಿಗರು ಮುಖಾಮುಖಿಯಾಗಿದ್ರು. ಸಿಎಸ್ಕೆ ಮಾಜಿ ನಾಯಕ ಎಂಎಸ್ ಧೋನಿ ಅವರ ಹೆಗಲ ಮೇಲೆ ಕೈ ಹಾಕಿದ ಆರ್ಸಿಬಿ ಮಾಜಿ ನಾಯಕ Virat Kohli ನಗು ನಗ್ತಾ ಉಭಯ ಕುಶಲೋಪರಿಯನ್ನ ನಡೆಸಿದ್ರು. ಪಂದ್ಯಕ್ಕೂ ಒಂದು ದಿನದ ಮೊದಲು ಸಿಎಸ್ಕೆ ನಾಯಕತ್ವದಿಂದ ಕೆಳಗಿಳಿದ ಮೇಲೆ Virat Kohli ಭಾವನಾತ್ಮಕ ಪೋಸ್ಟ್ ಕೂಡ ಮಾಡಿದ್ರು. ಧೋನಿಯ ಜೊತೆಗೆ ಹೆಗಲ ಮೇಲೆ ಕೈ ಹಾಕೊಂಡು ಖುಷಿ ಖುಷಿಯಿಂದ ವಿರಾಟ್ ಮಾತನಾಡ್ತಾ ಇರೋ ವಿಡಿಯೋ ಎಲ್ಲರ ಗಮನ ಸೆಳೀತಾ ಇದೆ. ಈ ವಿಶೇಷ ಕ್ಷಣದ ವಿಡಿಯೋವನ್ನ ಅನೇಕ ಮಂದಿ ಶೇರ್ ಮಾಡಿಕೊಂಡು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ.